ಅಂತ ಮನೆ ಸುಳ್ಳು ಮಕ್ಕಳ ಅವನ ಬಾಯಾಗ ತುಣಿ ಚಾರ್ದ ತುಣಿ ಕಾಳ ಬಾಯಾಗ ತುಣಿಸಿ ಮಂದಿ ಆ ಕಡೆ ಆ ಕಡೆ ಬರ್ತಾರ ಬಾಯಾಗ ತುಣಿಸಿದ್ವಿ ನಾವು. ಈ ಕಡೆ ಕುಂಟಾಡ್ಸಿ ಆ ಕಡೆ ಹೋದಿರ್ತಾರ ನಮ್ಮ ಮಗನ.
ನೋಡ್ರಿ ಫ್ರೆಂಡ್ಸ್, ಈಗ ಅಡ್ಬೋರ್ ಹಾಕೇವಿ. ಅಡ್ಬೋರ್ಯಾನು ಎಷ್ಟು ನೀರು ಬರಾಕತ್ತಾವ ನೋಡ್ರಿ. ಭಾಳ ಅಂದ್ರೆ ಭಾಳ ಭಯಂಕರವಾದ ನೀರು ಬರಾಕತ್ತಾವ ನೋಡ್ರಿ. ಒಮ್ಮಿಂದ ಒಮ್ಮಿಲೆ ಎಷ್ಟೊಂದು ನೀರು ಬರಾಕತ್ತಾವ ನೋಡ್ರಿ. ಭಾಳ ಅಂದ್ರೆ ಭಾಳ ಭಯಂಕರವಾದ ನೀರು ಬರಾಕತ್ತಾವ ನೋಡ್ರಿ.
ಏ ಇಡಿಯೋರ್ ಮಾಡ್ಕೊರ ನಿಮ್ಮ.
ಬಾರ ಬಾಯಾಗ ತುಣಿ ಏನ್ ಮಾಡ ಹಟ್ಟಿ ಮಗ.
ಒಂದು ಬೋರ ಬೋರ.
ಇದು ಕಾಯವ.
ಹಾ, ಕಾಯ್ ಕಾಯ್.
ಈಗ ಅದು ಬಂದೈತೆ ನೋಡಿ ಇದು. ಏ, ಇದು ಬರ್ ಹಿಂಗೆ ಬಂದೈತೆ ನಾವು ಇದು ಬರೋಣ. ಈ ನೀರು ಸ್ಟಾರ್ಟ್ ಹಿಡ್ಕ ಹಿಡಿದು ಹಿಡಿದು ಆ ಕಡೆ ಬಂದಾವು. ಈಗ ಅದು ಬರತ್ತೆ ಈಗ. ಇದೇ ಬರೋದು.
ವಯರ್ ಬಿಡು ವಯರ.
ಸಣ್ಣ ಆಯ್ತು ಅದು ಇದು.
ನಿತ್ತು ಇಂಕತ್ತವು.
ಈಗ ಒಂದು ಲೆವೆಲ್ ಬರೋದು, ಈ ಲೆವೆಲ್ ಬರೋದು. ಬೇಸಿಕ್ ಒಂದು ಲೆವೆಲ್ ಯಾಕೆ?
ಹತ್ರ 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 ಹತ್ರ. ಇದೇ ಮಾಡಿ ತಿರ್ಗಲ್ಲ ಹತ್ರ ನಿಮ್ಮ.
ಹಾ ಹಾ, ಮಾಡಿ ಮಾಡೇವಿ.
ಮಾಡ್ಯಾರ ಮಾಡ್ಯಾರ ಸರಿ. ಇದೇ ಮಾಡಿ ತಿರ್ಗಲ್ಲ ಹತ್ರ ಮಾವ ನೀ. ಆಚೆ ಕಡೆ ಹತ್ರ ನೀನ.
ಬರ್ತಾನೆ ಬರ್ತದೆ ಮೊದಲು ಆಡ್ತದ ನಿನಗೆ.
ಆ, ಬಿಡು ನೀ ನೀ ಕೈ ಬಿಡು ಆಗ ಇಳಿದ್ರೆ ಬಿಡು. ಹತ್ ನೀ. ಏ ಇಳಿಬೇಡ ಇಳಿಬೇಡ.
ಮ್ಯಾನವ್ರು ಯಾರು ಕಾಣಲ್ಲ.
ಏ ಇಳಿಬೇಡ ನಿಮ್ಮ. ಹತ್ರಿ. ಇದ್ರೆ ಇದ್ರೆ.
ನಾಲ್ಕು ತೋರು ಮನೆ ಬಾಯಾಗ
ಅದೇ ಗಾಡಿ ಜೋಸಪ್ಪ.
ಹುಚ್ಚಿ ಬಂದ ನಾ ಹೇಳ್ತೇನೆ ಕಟ್ಟಿ ಮಗ. ಸರಿ ಕೇಳ್ತಾನ.
ಉಚ್ಚಿ ಬ ಉಚ್ಚಿ ಮಾತಾಡ ಅಲ್ಲಿ ಈ ಮಗ.
ಮಳೆ ಚಲೋ ಆಯ್ತು, ಮಳೆ ಬರಾಕತ್ತ.
ಆ ಗೋಟ್ ಮಾಡಿ ಮಳಿ ಜೋಳ. ತುಲೆ ಯಾವ ಮಾಡಿ ನೋಡಿರಿ ಗಿಣಿ ಗಿಣಿ ಅದ. ಉಚ್ಚಿ ಬಂದಾಗ ಹಡಿಸಿ ಮಗ ಏ ಅಂತ ಆಯ್ತು ವ್ಯಾಪ ಆಯ್ತು. ಆ ಸ್ವಾಮಿಗಳು ಬರೀ ಮುಲ್ಲಗೆ
ಹಾಯ್ ಫ್ರೆಂಡ್ಸ್, ಇವತ್ತು ನೋಡ್ರಿ ನಮ್ಮ ಬಾವಿಗೆ ಇದು ಕಿರೇನ್ ಹಚ್ಚಾವ ನೋಡ್ರಿ. ಇದು ಕಿರೇನ್ ಅಂದ್ರ ಇದು ಮಿಷನ್, ಇದು ಮಣ್ಣು ತೆಗಿ ಮಿಷನ್ ನೋಡ್ರಿ.
ನೋಡ್ರಿ ಹೆಣ್ಮಗಳು ಹೆಂಗೆ ಕ್ರೇನ್ ನಡೆಸ್ತಾಳ ನೋಡ್ರಿ. ಇದು ಯಾರೋ ಗಂಡ್ಮಕ್ಳು ಯಾರು ನಡ್ಸಕ್ ಬರೋದಿಲ್ಲ. ಅದಕ್ಕೆ ನೋಡ್ರಿ ಹೆಣ್ಮಗಳು ಲೇಡಿ ಇವಳು ಎಷ್ಟೊಂದು ಇದು ಅದಾಳ ನೋಡ್ರಿ, ಎಷ್ಟೊಂದು ಬುದ್ಧಿ ಐತಿ, ಹೆಂಗ ಕ್ರೇನ್ ಓಡಿಸ್ತಾಳ ನೋಡ್ರಿ ಫ್ರೆಂಡ್ಸ. ಈಗ ಇದು ಮಣ್ಣು ನೋಡ್ರಿ, ಅದು ಬಾವಿಯಂದು ಮಣ್ಣು ಈಗ ಮ್ಯಾಲೆ ಬತ್ ನೋಡ್ರಿ. ಇದು ಬಾವಿಯಲ್ಲಿ ಮಣ್ಣು ಸಿಕ್ಕಾಪಟ್ಟೆ ಬಿದ್ದೈತಿ, ಭಾಳ ಅಂದ್ರೆ ಭಾಳ ಬಿದ್ದೈತಿ. ಅದ್ರ ಸಲುವಾಗಿ ಕ್ರೇನ್ ಹಚ್ಚ ನೋಡ್ರಿ. ಯಾಕಪ್ಪ ಅಂದ್ರೆ ಅಷ್ಟೊಂದು ಮಣ್ಣು ಬಿದ್ದು ಬಾವಿಯಲ್ಲಿ ನೀರೆಲ್ಲ ಕಮ್ಮಿ ಆಗಿಬಿಟ್ಟಾವ ನೋಡ್ರಿ. ನೋಡ್ರಿ ಈಗ ಮ್ಯಾಲ ಒಬ್ರು ಸುರ್ಕೊಳ್ಳೋರು ಅದಾರ ನೋಡ್ರಿ. ನೋಡ್ರಿ ಅಂದ್ರೆ ಮ್ಯಾಲ ಸುರ್ಕೊಳ್ಳೋರು ಒಬ್ರು ಬೇಕೇ ಬೇಕು, ಅದು ಅಂದ್ರೆ ಉಕ್ಕು ಹಾಕಾಕ ಅದು ಒಬ್ರು ಬೇಕೇ ಬೇಕು ನೋಡ್ರಿ. ಈಗ ಯಾರು ಇಂಥ ಮಿಷನ್ ಹಚ್ಚೋದೇ ಇಲ್ಲ ನೋಡ್ರಿ ಫ್ರೆಂಡ್ಸ, ದೊಡ್ಡ ದೊಡ್ಡ ಕ್ರೇನ್ ಹಚ್ಚಿ ಬಿಡ್ತಾರ. ಯಾಕೆ ಇದು ಹಿಂದಕಿನ ಕಾಲದಾಗ ಪದ್ಧತಿ ಐತಿ ನೋಡ್ರಿ, ಇದು ಹಿಂದಕಿನ ಮಿಷನ. ಈಗ ನೋಡ್ರಿ ಫ್ರೆಂಡ್ಸ, ಈಗ ಇದು ಇಲ್ಲೇ ಬಿಡ್ತು ನೋಡ್ರಿ ಮಣ್ಣು ತುಂಬುದು. ಇದಕ್ಕೆ ಏನಂತಾರಪ್ಪ ಅಂದ್ರೆ ಮಣ್ಣು ತುಂಬು ಮಟ್ಟೆ ಅಂತಾರೆ ನೋಡ್ರಿ. ಇದು ಒಳಗೊಂದು ಐತಿ ನೋಡ್ರಿ ಫ್ರೆಂಡ್ಸ. ಈಗ ನೋಡ್ರಿ, ಈಗ ನೋಡ್ರಿ ಈ ಮಿಷನ ಅವಳೇ ಚಾಲು ಮಾಡ್ತಾಳೆ ನೋಡ್ರಿ. ಈ ಹೆಣ್ಮಗಳೇ ಹೆಂಗೆ ಚಾಲು ಮಾಡ್ತಾಳೆ ನೋಡ್ರಿ ಮಿಷನ. ಹಿಂಗೆ ಚಾಲು ಮಾಡೋಕ್ಕೆ ಆಗಲಿಲ್ಲ ನೋಡ್ರಿ. ನೋಡ್ರಿ ಸ್ವಲ್ಪ ತಡೀರಿ, ಇವಳು ಹೆಂಗೆ ಚಾಲು ಮಾಡ್ತಾಳೆ ಅನ್ನೋದು ನೀವೇ ನೋಡ್ರಿ ಫ್ರೆಂಡ್ಸ. ಅದಕ್ಕೇನು ಬಟನ್ ಇಲ್ಲ, ಏನೂ ಇಲ್ಲ, ಈ ಬೆಲ್ಟ್ ಮೇಲೆ ತ ಚಾಲು ಆಗ್ತೈತೆ ನೋಡ್ರಿ. ನೋಡ್ರಿ ಹೆಂಗೆ ಚಾಲು ಆಕೈತಿ ನೋಡ್ರಿ ಫ್ರೆಂಡ್ಸ್. ಈಗ ಚಾಲು ಆಯ್ತು ನೋಡ್ರಿ. ನೋಡ್ರಿ ಈಗ ಒಳಗಡೆ ಇದು ಐತಿ ನೋಡ್ರಿ, ಒಂದು ಮಟ್ಟೆ ಐತಿ, ಅದು ಮ್ಯಾಲ ಬರಬೇಕು. ಅದಕ್ಕೆ ನೋಡ್ರಿ ಚಾಲು ಮಾಡೈತಿ ಈಗ ಮಿಷನ. ನೋಡ್ರಿ ಈಗ ಒಳಗೆ ಜನ ಅದಾರ ನೋಡ್ರಿ. ಅದು ಏನೈತಿ ಮಟ್ಟಿ ತುಂಬ್ತಾರ ಅವರು. ಅವ್ರು ತುಂಬಿದ ಕೂಡ್ಲೇನೆ ಇಲ್ಲಿ ಮಿಷನ್ ಮ್ಯಾಗ ತಂದು ಇಲ್ಲಿ ಹಾಕ್ತೈತಿ ನೋಡ್ರಿ. ನೋಡ್ರಿ ಬಾಯಾಗ ಅಂಕರ್ ಭಾಳ ಅಂದ್ರೆ ಭಾಳ ಮಣ್ಣು ಬಿದ್ದುಬಿಟ್ಟೈತ್ರಿ, ಎಲ್ಲ ಜರ್ದ್ ಜರ್ದ್ ಜರ್ದು ಒಳಗೆ ಬಿದ್ದುಬಿಟ್ಟೈತ್ರಿ, ಅರ್ಧ ಬಾವಿನೇ ಮುಚ್ಚಿಬಿಟ್ಟಿತ್ತು ನೋಡ್ರಿ. ಈಗ ಒಳಗಿನ ಮಣ್ಣು ಇದಕ್ಕೆ ಮಟ್ಟಿ ಆಡ್ದ ನೋಡ್ರಿ. ಈಗ ಒಂದು ಒಳಗೆ ಹೊಂಟದ, ಈಗ ಒಂದು ಮ್ಯಾಗ ಐತ್ರಿ. ಈಗ ನಾವು ನೆಕ್ಸ್ಟ್ ಹೋಗ್ಬೇಕು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಒಳಗೆಲ್ಲ ಇಳ್ದೇವು ನೋಡ್ರಿ. ನೋಡ್ರಿ ನೀರು ಎಷ್ಟು ಒಂದು ಬಂದಾವು, ಭಾಳ ಒಂದು ಭಾಳ ಬಂದಾವು ನೋಡ್ರಿ. ಇಲ್ಲಿ ನೋಡ್ರಿ ಇದು ಯಾವ್ದಪ್ಪ ಅಂದ್ರೆ ಇದು ಗುದ್ದ ಯಾವ್ದಪ್ಪ ಅಂದ್ರೆ ಇದು ಅಡ್ಬೋರ್ ಹಾಕ್ಸಿದ್ ನೋಡ್ರಿ. ಇದು ಜಾಗ ಹೆಂಗೈತಿ ನೋಡ್ರಿ. ಒಂದ್ರೊಳಗೆ ನೀರು ಬರಾಕತ್ತಾವು, ಒಂದ್ರೊಳಗೆ ನೀರು ಬರಾಕತ್ತಿಲ್ಲ ನೋಡ್ರಿ. ನೋಡ್ರಿ ಈಗ ಮಟ್ಟ ಮ್ಯಾಲ ಹೋಗೈತಿ, ಅದಕ್ಕೆ ನಾವು ಮ್ಯಾಲ ನೋಡಕತ್ತೀವಿ ನೋಡ್ರಿ. ಇದು ಬಾವಿ ಅಂತೂ ಸಿಕ್ಕಾಪಟ್ಟೆ ಒಳಕೈತ್ರಿ ಫ್ರೆಂಡ್ಸ್. ಯಾಕಂದ್ರೆ ಇದು ಮಣ್ಣು ಬಿದ್ದು ಎಲ್ಲ ಮ್ಯಾಗ ಮುಚ್ಚಿಬಿಟ್ಟಿತ್ತು ನೋಡ್ರಿ. ನಾವು ಇದಕ್ಕೆ ಸುಮ್ಮ ಹಂಗೆ ಪೈಪ್ ತುರ್ಕೇವ್ ನೋಡ್ರಿ ಇದು ಬಾಯಿಗೆ.
ಈಗ ಮ್ಯಾಗಿಂದ ತೆಳಗೆ ಬಂದೇವು ನೋಡ್ರಿ ಫ್ರೆಂಡ್ಸ. ತೆಳಗೆ ಬಂದು ನೋಡ್ರಿ ಈಗೆಲ್ಲ ಒಳಗೆ ಬಾ ನೀರಂದು ಈಗ ಮಣ್ಣು ತೆಗೆದು ಈ ಇವು ಮಟ್ಟ್ಯಾಗ ಹಾಕ್ಬೇಕು ನೋಡ್ರಿ. ಈ ಮಟ್ಟಿಯಿಂದ ಮ್ಯಾಗ ಮಿಷನ್ ಜಕ್ಕೋತೈತಿ ನೋಡ್ರಿ. ಈಗ ಜಸ್ಟ್ ನಾವು ಈಗ ಬಂದೇವು ನೋಡ್ರಿ. ಈಗ ಮತ್ತೆ ನೋಡ್ರಿ ಇವು ಇವು ಏನೈತಿ ಮೋಟ್ರ್ ನೋಡ್ರಿ, ಈ ನೀರು ಜಗ್ಸು ಮೋಟ್ರ್ ಫ್ರೆಂಡ್ಸ್ ಇವು ನೋಡ್ರಿ. ಇಷ್ಟು ಮ್ಯಾಲಿಂದ ಐತಿ ನೋಡ್ರಿ. ಇದು ಕಾಣ್ತಾ ಇರೋದು ಭೀಮ್ ನೋಡ್ರಿ. ಇದು ಇದು ಬಾವಿ ಎಷ್ಟು ಒಳಕೈತಪ್ಪ ಅಂದ್ರೆ ಇದು ನೋಡ್ರಿ ಫ್ರೆಂಡ್ಸ್. ಈಗ ಒಳಗಿಂದ ಮ್ಯಾಲ ಬರಾಕತ್ತಾರ ನೋಡ್ರಿ. ನೋಡ್ರಿ ಎಷ್ಟು ಜನ ಅದಾರ ಅಂದ್ರ ಮೂರು ಜನ ಅದಾರ ನೋಡ್ರಿ. ಸಣ್ಣ ಹುಡುಗರು ಸನಕ್ಕೆ ಒಳಗೆ ಹೋಗ್ಯಾರ ನೋಡ್ರಿ ಬಾವಿ ನೋಡಾಕ. ನೋಡ್ರಿ ಇದು ಎಷ್ಟು ತಿರ್ಕೋತ ಬರಾಕತೈತಿ ನೋಡ್ರಿ, ಎಷ್ಟು ರೌಂಡ್ ಆಗ್ತೈತಿ ನೋಡ್ರಿ. ಇಷ್ಟು ಮ್ಯಾಗಿನ ನಿಂತ್ರ ನೋಡಿದ್ರೆ ಎಷ್ಟು ಒಳಗೆ ಕಾಣ್ತೈತಿ ನೋಡ್ರಿ ಬಾವಿ.
ಸರಿ ಒಲೆ, ಏ ಸರಿ, ಎದಕ್ಕೆ ಬಂದಿ?
ಸುಮ್ಮನೆ ಬಂದಾರ ಕಲ್ಕಲಾಗ.
ಬಾಯಾಗ ನಾನು ತುಣಿ ನಿಮ್ಮ.
ಮನೆ ಈ ಕಡೆ.
ಏ
ಜರ್ ಜರ.
ಒಳಗ ಕಲೆ ಒಳಗೆ ಎಂಬು.
ನೋಡ್ರಿ ಫ್ರೆಂಡ್ಸ್, ಈಗ ಇಷ್ಟು ದೊಡ್ಡ ಕಲ್ಲ ಮ್ಯಾಲ ಹೋಗ್ಬೇಕು ನೋಡ್ರಿ. ಇಷ್ಟು ದೊಡ್ಡ ಕಲ್ಲು ಹಾಕ್ಯಾವ ನೋಡ್ರಿ ಟೋಚನ್ಕ ನೋಡ್ರಿ. ಇದು ಭಾಳ ದಾಂಡಿಗೆ ಅಂದ್ರ ದಾಂಡಿಗೆ ಕಲ್ಲು ಐತಿ ನೋಡ್ರಿ.
ಏ ಮತ್ತೆ ಸೆಟ್ಟಗೆ ಆಟ ಮ್ಯಾಕ್ ಹೋಗಿ ಹಾಕ್ರಿ.
ಇದು ಭಾಳ ಅಸಾಧ್ಯವಾದ ಕಲ್ಲು ಐತಿ ನೋಡ್ರಿ. ಇದು ಭಾಳ ದೊಡ್ಡದೈತಿ ನೋಡ್ರಿ ಫ್ರೆಂಡ್ಸ್. ಇದು ಕಲ್ಲ ನೋಡ್ರಿ ಎಷ್ಟು ವಜ್ಜೆ ಐತಿ ಅಂದ್ರೆ ನಾವು ಮಟ್ಟ್ಯಾಗ ಹಾಕಿಲ್ಲ ನೋಡ್ರಿ ಇದನ್ನ. ಇದನ್ನ ಹಂಗೆ ಟೋಚನ್ದಾಗೆ ಕಟ್ಟೇವ್ ನೋಡ್ರಿ. ಈಗ ಮತ್ತೆ ವಾಪಸ್ ಬಿಟ್ಟೆ ನೋಡ್ರಿ. ಯಾಕಪ್ಪ ಅಂದ್ರೆ ಅದು ಸರಿಯಾಗಿ ಕೂತಿದ್ದಿಲ್ಲ. ಈಗ ಆ ಕಡೆ ಹಾಕ್ಬೇಕು ನೋಡ್ರಿ.
ಹಾ ಸರ್ಸ ಯಾವ ಎಂತಾನು ಹತ್ತಿರಲ್ಲ ಇನ್ನೊಂದೇ ಸರ್ಸು.
ನೋಡ್ರಿ ಈಗ ಇಷ್ಟೊಂದು ದೊಡ್ಡ ಕಲ್ಲು ಹೆಂಗೆ ಹೊಕ್ಕದ ಅನ್ನೋದೇ ಗೊತ್ತಾಗೋಲಾಗೈತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಈಗ ಹಾರಿಲೇ ಹೊಡ್ಯಾಕತ್ತದ ನೋಡ್ರಿ. ಯಾಕಪ್ಪ ಅಂದ್ರೆ ಅದು ಲೂಸ್ ಆಕೈತ್ರಿ ಫ್ರೆಂಡ್ಸ. ಅದಕ್ಕೆ ನಾವು ಹಾರಿಲೇ ಅದಕ್ಕೆ ಹೊಡಿಬೇಕ್ರಿ, ಅಂದ್ರೆ ಟೈಟಾಗಿ ಕುಂದಿರ್ತೈತಿ ಅಷ್ಟೇ ನೋಡ್ರಿ. ಈಗ ನೆಲ ಬಿಟ್ಟು ಹೇಳತ್ ನೋಡ್ರಿ. ನಾವೆಲ್ಲ ಈ ಕಡೆ ದೂರ ಸರ್ದೇವ್ ನೋಡ್ರಿ. ಈಗ ನೋಡ್ರಿ ಈಗ ಮ್ಯಾಲ ಹೋಲಾಕತ್ತದ ನೋಡ್ರಿ.
ಆ ಕಡೆ ಒಲೆ ಪೋ.
ನೋಡ್ರಿ ಫ್ರೆಂಡ್ಸ್, ಈಗ ಮ್ಯಾಲ ಹೊಂಟತ್ ನೋಡ್ರಿ. ನೋಡ್ರಿ ಇದನ್ನು ಕಲ್ಲು ಹೆಂಗೆ ತಿರ್ಕೋತ ಹೊಂಟದ ನೋಡ್ರಿ. ಭಾಳ ಅಂದ್ರೆ ಭಾಳ ತಿರುಗ್ತದ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಈಗ ಎಷ್ಟು ಮ್ಯಾಲಿಂದ ಹೊಕ್ಕೈತ್ರಿ ಫ್ರೆಂಡ್ಸ ಕಲ್ಲ ನೋಡ್ರಿ. ಇದು ಭೀಮನೇ ಎಲ್ಲ ಕಾರಣ ನೋಡ್ರಿ. ಎಷ್ಟೊಂದು ಉದ್ದ ಐತಿ, ಅದರಿಂದನೇ ಸಪೋರ್ಟ್ ಮಾಡಿ ಇದು ಜಗತೈತಿ ನೋಡ್ರಿ. ನೋಡ್ರಿ ಈಗ ನೀರಂದ್ ಮಣ್ಣು ತಗೊಂಡು ಈಗ ಮಟ್ಟ್ಯಾಗ ಹಾಕಕತ್ತೇವ್ ನೋಡ್ರಿ. ನೀರಾಗ ಏನು ಕೈನೇ ಆಡಲಾಗೈತಿ ನೋಡ್ರಿ. ಇದು ನೀರೆಲ್ಲ ಖಾಲಿ ಆದ್ರ ಸ್ವಚ್ಛ ಆದ್ರ ಮಣ್ಣೆಲ್ಲ ಬರ್ತದ ನೋಡ್ರಿ. ರಾಡಿ ಒಳಗೆ ಭಾಳ ಅಂದ್ರೆ ಭಾಳ ರಾಡಿ ಐತಿ ನೋಡ್ರಿ. ನೋಡ್ರಿ ಹಿಂಗೆ ತುಂಬಿದ್ರೇನು ಮಟ್ಟೆನೇ ತುಂಬಲ್ಲ ನೋಡ್ರಿ. ಎಲ್ಲ ನೀರು ಮೊದಲೆಲ್ಲ ಫಸ್ಟ್ ನೀರೆಲ್ಲ ಕ್ಲಿಯರ್ ಆಗಿ ಎಲ್ಲ ಸ್ವಚ್ಛ ಜಗ್ಗಿಸ್ಬೇಕ್ರಿ ಫ್ರೆಂಡ್ಸ. ಅಂದಾಗ ಅವಾಗ ಎಲ್ಲ ಸ್ವಚ್ಛ ಆಕೈತ್ರಿ. ಆಕ ಯಾಕಪ್ಪ ಅಂದ್ರೆ ಈಗ ಕರೆಂಟ್ ಇಲ್ಲ, ಅದಕ್ಕೆ ನಾವು ಹಾಗೆ ತುಂಬಾಕತ್ತೇವೆ ನೋಡ್ರಿ.
ಅಲ್ಲಿ ಗೊತ್ತಾ ನಾ ಹಾಕ್ತೇನೆ
ಇದು ಸರಿಪ್ಪ ಕಾಲ ಕಾಲ.
ಕಣ್ಣು ತಿರ್ಕೊ. ಆ ಕಡೆ ಹೋಗ್ತಾನೆ ಇವ.
ಏ ಸರಿ ಹೋದ.
ಏ ಆ ಕಡೆ.
ಬಾಯ ಬಾಯಾಗ ನಾನು ಸುಣ್ಣಿ ನೀನು
ಓಡ್ ಬಾ ಓಡ್ ಬಾ ಈ ಕಡೆ.
ಹಾಲು ಬಿಡ್ತಾರ ಸಾಕ ತಗೋ.
ಏ ಸಿಲಿಂಗ ಮಾರಿ ಬರ್ತೈತಿ ಕಡೆ ಕಡೆ ಬಾರಿ.
ಹಿಂಗೆ ತಗೋಪ ಏನು ಮಟ್ಟಿಗೆ ಹಾಕಲ್ಲ ಇದು.
ನೋಡ್ತಾನ ಜಾಸ್ತಿ
ಜರ್ದಾರ್ ತಾಯ್ತು ಬಣ್ಣ.
ಹೌದು, ಹೊಡ್ತಾನೆ ನನ್ಗೆ ಉಪಯೋಗ
ನೀ ಅಲ್ಲೇ ಮ್ಯಾಲೆ ಇರ್ಬೇಕಾಗಿತ್ತದು.
ಇಲ್ಲ ಮನೆ ತಗೋದು.
ಸರಿ ಬಾ ನೀನ. ನೀನು ಅಲ್ಲೇ ನಿಂತೀನಿ ಮರೆ.
ಜರ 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 ಜರ.
ಜರ ಜರ.
ಏ ಕೇಳು ಕಾಲ್ ನೋಡುವ. ಬಿಡ ಬಿಡ.
ಏ ನಿಂದ್ರ ನಿಂದ್ರ ನಿಂದ್ರ. ಹರಿಯಕ್ ಹರಿಯಕ್ ಅಜ್ಜ ಹರಿಯಕ್ ಕಡೆ ಮೆಟ್ಕೋ. ತಡಿ ತಡಿ ತಡಿ, ಅಜ್ಜ ಹರಿಯಕ್ ಹರಿಯಕ್.
ಒಳಗೆ ಬರ್ತಾನೆ ಆಡಕ್ಕೆ.
ಏ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ.
ಹೌದು, ಹೆಂಗ ಬರ್ತದ? ಸೌಂಡ್
ಎತ್ ಮ್ಯಾಕ್ ಎತ್.
ಏನು ಬರ್ತೇನೆ ನೀನು?
ಹಾ ಹಾ.
ಹಾಂ, ಜರ ಚೆಕ್ ಮಾಡೋಣ.
ಜರ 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 ನೋಡು ಜರ ಜರ. ಹಾ.
ಹಾಂ,
ಆ ಜೊತೆನ್ ಗಾಡಿ ಬೇಡ್ರಿ ಮೊದಲು.
ಏ ಬೇಡ ಬೇಡ ಬೇಡ.
ಏ ಬಿಡ್ಬ್ಯಾಡ್ರಿ.
ಏ ಮಾರಿ ಯಾರು ದಿನ ಪೂರಾ ಕಣ್ಣಿಂದು.
ಆಗಲ್ಲ ಬಿಡ್ರಿ, ಆಗಲ್ಲ ಬಿಡ್ರಿ,
ಬಿಡು ಬಿಡು ಬಿಡು
ಬಿಡು ಬಿಡು.
ಬಿಡಿ ಬಿಡಿ ಸಾಯಿ.
ಬಿಡು, ತೆಗಿ ಬಿಡು, ತೆಗಿ ತೆಗಿ ತೆಗಿ.
ರೇಖನೆ ಸಿಬಿದ್ರೆ ಅವನು ಅವ್ನು ಬಾಯಾಗ ನನ್ನ ತುಣಿ ಹಂಗಾರ ಮಾಡಿ ಕರೆಕ್ಟ್ ಮಾಡ್ತೇನೆ.
ಯಾ ಏ ಆ ಸಿರಪ್ ಹೊಡಿ ಹೋಗಿ ಹಾರಿ ಹೊಡಿ ಸಿರಪ್ ಕಮ್ಮು. ಇದು ಹಾರ್ಲಿಕಾಯಿ ಆಟ ಹೊಡಿ ಆಟ ಸಿರ ಇದಕ್ಕೆ ಪ್ಲಾಸ್ಟಿಕ್ ಎರಡು ಭಾಗ ಕಲ್ಲು ಹೊಡೆ ಹೊಡೆ ಬಿಡು ಬಿಡು.
ಏ ಅಲ್ಲಿ ಹೊಡಿಬೇಡ, ಹೊಸ ಇಲ್ಲಿ ಇಲ್ಲಿ ಹೊಡಿ.